ನಮಸ್ತೆ. ಜಗತ್ಪ್ರಸಿದ್ಧವಾದ ಭಾರತ ಮೂಲದ ಪಂಚತಂತ್ರ ಕಥೆಗಳನ್ನು ಪ್ರಕಟಿಸುತ್ತಿದ್ದೇವೆ. ಇವು ದೊಡ್ಡವರಿಗೂ ಇಷ್ಟವಾಗುವ ಕಥೆಗಳು. ವಿಷ್ಣು ಕರ್ಮರೆಂಬ ಗುರುಗಳು ಮೂವರು ಮೂರ್ಖ ರಾಜಕುಮಾರರಿಗೆ ತಿಳುವಳಿಕೆ ಮೂಡಿಸಲು ಪ್ರಾಣಿಗಳನ್ನು ಪಾತ್ರವಾಗಿ ಬಳಸಿಕೊಂಡು ಕಥೆಗಳನ್ನು ಹೇಳುತ್ತಾರೆ. ಕಥೆಯ ಹೆಸರು ಲೋಹ ತಕ್ಕಡಿ ಮತ್ತು ವ್ಯಾಪಾರಿಯ ಮಗನ ಕತೆ. ಒಂದು ಊರಿನಲ್ಲಿ ಜೀರ್ಣಧನ ಎಂಬ ಒಬ್ಬ ವ್ಯಾಪಾರಿ ಇದ್ದ. ಶ್ರೀಮಂತನಾಗಿದ್ದ ಅವನು ವ್ಯಾಪಾರದಲ್ಲಿ ನಷ್ಟ ಅನುಭವಿಸಿ ಬಡವನಾದ. ಶ್ರೀಮಂತಿಕೆಯಿಂದ ಬದುಕಿ ಈಗ ಬಡವನಾಗಿ ಇದೇ ಊರಿನಲ್ಲಿದ್ದು ಅವರಿವರನ್ನು ಬೇಡಿ ತಿನ್ನುವುದಕ್ಕಿಂತ ದೇಶಾಂತರ ಹೋಗುವುದು ಉತ್ತಮ ಎನಿಸಿತು. ದೇಶಾಂತರ ಹೋಗಲು ಹಣವಿಲ್ಲದೆ ಅಜ್ಜನ ಕಾಲದಿಂದ ತನ್ನ ಮನೆಯಲ್ಲಿದ್ದ ಒಂದು ಭಾರವಾದ ಲೋಹದ ತಕ್ಕಡಿಯನ್ನು ಅದೇ ಊರಿನಲ್ಲಿದ್ದ ಮತ್ತೊಬ್ಬ ದುರಾಸೆಯ ವ್ಯಾಪಾರಿಯ ಬಳಿ ಅದನ್ನು ಅಡವಿಟ್ಟು ಒಂದಿಷ್ಟು ಹಣ ಪಡೆದು ದೇಶಾಂತರ ಹೋದ. ಎಲ್ಲೆಲ್ಲೋ ತಿರುಗಿ ಪುನಃ ಮನೆಗೆ ಬಂದು ಆ ತಕ್ಕಡಿಯನ್ನು ಅಡವಿಟ್ಟ ವ್ಯಾಪಾರಿಯ ಬಳಿ ತಕ್ಕಡಿಯನ್ನು ವಾಪಸ್ ಕೊಡಲು ಕೇಳಿದ. ಆಗ ದುರಾಸೆಯ ಆ ವ್ಯಾಪಾರಿ, ನಿನ್ನ ತಕ್ಕಡಿಯನ್ನು ಇಲಿ ತಿಂದು ಬಿಟ್ಟಿತು ಎಂದ. ಇವನು ತನಗೆ ಮೋಸ ಮಾಡುತ್ತಿದ್ದಾನೆ ಎನ್ನುವುದನ್ನು ಅರ್ಥ ಮಾಡಿಕೊಂಡ ಜೀರ್ಣಧನ ಅವನಿಗೆ ಬುದ್ಧಿ ಕಲಿಸಬೇಕೆಂದುಕೊಂಡು, ಇಲಿ ತಿಂದರೆ ನೀನಾದರೂ ಏನು ಮಾಡಲು ಸಾಧ್ಯ? ಹೋಗಿದ್ದು ಹೋಯಿತು. ಈಗ ನನಗಿಷ್ಟು ಸ್ನಾನ ಮಾಡಬೇಕು. ಸ್ನಾನದ ವಸ್ತುಗಳನ್ನು ಹಿಡಿದುಕೊಳ್ಳಲು ಒಬ್ಬ ಬೇಕು. ನಿನ್ನ ಮಗನನ್ನು ನನ್ನ ಜೊತೆ ಕಳಿಸಲು ಸಾಧ್ಯವಾ ಎಂದು ಕೇಳಿದ. ಮೋಸ ಮಾಡಿದ್ದರಿಂದ ಅಳುಕಿಕೊಂಡೇ ಇದ್ದ ವ್ಯಾಪಾರಿಯು ಮಗನನ್ನು ಕರೆದು, ಮಗನೇ, ಇವನು ನಿನ್ನ ಚಿಕ್ಕಪ್ಪ. ಇವನ ಜೊತೆ ಹೋಗಿ ಇವನಿಗೆ ಬೇಕಾದ ಸಹಾಯ ಮಾಡು ಎಂದು ಹೇಳಿ ಮಗನನ್ನು ಅವನ ಜೊತೆ ಕಳಿಸಿದ. ಜೀರ್ಣಧನ ಸ್ನಾನ ಮುಗಿಸಿ ಚಿಕ್ಕವನಾದ ಹುಡುಗನನ್ನು ಗುಡ್ಡದ ಬದಿಗೆ ಕರೆದುಕೊಂಡು ಹೋಗಿ ಅಲ್ಲಿರುವ ಗುಹೆಯೊಳಗೆ ಅವನನ್ನು ಕೂಡಿಹಾಕಿ ಒಂದು ಬಂಡೆಯಿಂದ ಮುಚ್ಚಿ ತಿರುಗಿ ವ್ಯಾಪಾರಿಯ ಮನೆಗೆ ಬಂದ. ಒಬ್ಬನೇ ಬಂದದ್ದನ್ನು ಕಂಡು ದುರಾಸೆಯ ವ್ಯಾಪಾರಿ, ನನ್ನ ಮಗ ಎಲ್ಲಿ ಎಂದು ಕೇಳಿದಾಗ ಜೀರ್ಣಧನ, ನಿನ್ನ ಮಗ ನದಿ ದಂಡೆಯಲ್ಲಿ ಆಡುವಾಗ ಅವನನ್ನು ಗಿಡುಗ ಎತ್ತಿಕೊಂಡು ಹೋಯಿತು ಎಂದ. ಆಗ ವ್ಯಾಪಾರಿ, ಸುಳ್ಳು ಹೇಳ್ತಾ ಇದೀಯಾ? ಒಬ್ಬ ಹುಡುಗನನ್ನು ಗಿಡುಗನಿಗೆ ಎತ್ತಿಕೊಂಡು ಹೋಗಲು ಸಾಧ್ಯವಾ? ನನ್ನ ಮಗನನ್ನು ನನಗೆ ಕೊಡು, ಇಲ್ಲದಿದ್ದರೆ ರಾಜನಿಗೆ ದೂರು ಕೊಡುವೆ ಎಂದ.
ಆಗ ಜೀರ್ಣಧನ, ಗಿಡುಗನಿಗೆ ಹುಡುಗನನ್ನು ಎತ್ತಿಕೊಂಡು ಹೋಗಲು ಸಾಧ್ಯವಿಲ್ಲ ಎಂದಾದರೆ ಇಲಿಗೂ ಅಷ್ಟು ದೊಡ್ಡ ಲೋಹದ ತಕ್ಕಡಿಯನ್ನು ತಿನ್ನಲು ಸಾಧ್ಯವಿಲ್ಲ ತಾನೇ? ಮಗ ಬೇಕು ಎಂದರೆ ನನ್ನ ತಕ್ಕಡಿ ನನಗೆ ವಾಪಸ್ಸು ಕೊಡು ಎಂದ. ಇಬ್ಬರೂ ಜಗಳವಾಡುತ್ತಾ ನ್ಯಾಯ ತೀರ್ಮಾನ ಮಾಡುವ ಧರ್ಮಾಧಿಕಾರಿಯಲ್ಲಿಗೆ ಹೋದರು. ಇವನು ನನ್ನ ಮಗನನ್ನು ಕರೆದುಕೊಂಡು ಹೋಗಿ ಈಗ ಗಿಡುಗ ಎತ್ತಿಕೊಂಡು ಹೋಯಿತು ಎಂದು ಸುಳ್ಳು ಹೇಳುತ್ತಿದ್ದಾನೆ, ನನ್ನ ಮಗನನ್ನು ನನಗೆ ಕೊಡಿಸಿ ಎಂದು ಕೇಳಿಕೊಂಡ ದುರಾಸೆಯ ವ್ಯಾಪಾರಿ. ಧರ್ಮಾಧಿಕಾರಿ ಅವನ ಮಗನನ್ನು ಅವನಿಗೆ ವಾಪಸ್ಸು ಕೊಡು ಎಂದಾಗ ಜೀರ್ಣಧನ, ನಾನೇನು ಮಾಡಲಿ, ಅವನನ್ನು ಗಿಡುಗ ಎತ್ತಿಕೊಂಡು ಹೋಯಿತಲ್ಲ ಎಂದ. ಒಂದು ಗಿಡಗಕ್ಕೆ ಒಬ್ಬ ಹುಡುಗನನ್ನು ಎತ್ತಿಕೊಂಡು ಹೋಗಲು ಹೇಗೆ ಸಾಧ್ಯ? ನೀನು ಸುಳ್ಳು ಹೇಳ್ತಾ ಇದೀಯಾ ಎಂದ ಧರ್ಮಾಧಿಕಾರಿ. ಆಗ ಜೀರ್ಣಧನ, ಒಂದು ಇಲಿಗೆ ಭಾರವಾದ ಲೋಹದ ತಕ್ಕಡಿಯನ್ನು ತಿನ್ನಲು ಸಾಧ್ಯ ಎಂದಾದರೆ ಒಂದು ಗಿಡಗಕ್ಕೆ ಯಾಕೆ ಹುಡುಗನನ್ನು ಹೊತ್ತುಕೊಂಡು ಹೋಗಲು ಸಾಧ್ಯವಿಲ್ಲ ಎಂದು ಪ್ರಶ್ನಿಸಿದ. ಧರ್ಮಾಧಿಕಾರಿಗೆ ಅನುಮಾನ ಬಂದು ಅದರ ಬಗ್ಗೆ ವಿಚಾರಿಸಿದಾಗ ಜೀರ್ಣಧನ ಎಲ್ಲವನ್ನೂ ಹೇಳಿದ. ಆಗ ಅಲ್ಲಿದ್ದವರೆಲ್ಲ ನಕ್ಕು ದುರಾಸೆಯ ವ್ಯಾಪಾರಿಗೆ ತಕ್ಕಡಿಯನ್ನು ವಾಪಸ್ಸು ಕೊಡಲು ಹೇಳಿ ಜೀರ್ಣಧನನಿಗೂ ಅವನ ಮಗನನ್ನು ಅವನಿಗೆ ಹಿಂದಿರುಗಿಸುವಂತೆ ಹೇಳಿದರು. ಈ ಕಥೆಯಿಂದ ನಮಗೆ ಅರ್ಥವಾಗುವುದೇನೆಂದರೆ, ನಮ್ಮ ದುರಾಸೆಯ ಅಸ್ತಿತ್ವ ನಮಗೆ ಗಾಯವನ್ನು ಉಂಟುಮಾಡುವುದು. ಧನ್ಯವಾದಗಳು.